ಆತ್ಮೀಯ Hey Seeta Ram ವೀಕ್ಷಕರೇ, ನಾನು ನಿಮ್ಮವ MI ಅಥವಾ ಮಲ್ಲಪ್ಪ ಜೋತಾವರ್. ಇವತ್ತು ನಿಮ್ಮೊಂದಿಗೆ ಒಂದಿಷ್ಟು ಹೊಸ ವಿಷಯವನ್ನು, ಅದರಲ್ಲೂ ನೀವು ರಾಮಾಯಣ ನೋಡ್ತಾ ಇದ್ದೀರಿ ನಿರಂತರವಾಗಿ, 50-60 ಎಪಿಸೋಡ್ಗಳಾಗಿದ್ದಾವೆ, ಅದರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಸೂಚಿಸ್ತಾ ಇದ್ದೀರಿ. ರಾಮಾಯಣದ ಅನೇಕ ಹೊಳವುಗಳನ್ನು, ಬೇರೆ ಬೇರೆ ವಿಚಾರಗಳನ್ನು ನೀವು ನೋಡ್ತಾ ಇದ್ದೀರಿ. ವಾಲ್ಮೀಕಿ ರಾಮಾಯಣ ಜೊತೆಗೆ ಹಿಂದಿನ ರಾಮಾಯಣ, ಬದುಕಿನ ರಾಮಾಯಣ, ಇವತ್ತಿನ ರಾಜಕೀಯ ರಾಮಾಯಣ, ಸಾಮಾಜಿಕ ರಾಮಾಯಣ, ಸಾಂಸ್ಕೃತಿಕ ರಾಮಾಯಣ, ಅನೇಕ ಕ್ಷೇತ್ರಗಳ ಬದಲಾವಣೆ, ಅನೇಕ ಪಾತ್ರಗಳ ಒಂದು ವಿಶ್ಲೇಷಣೆ ಆ ಅಂದು ಇಂದಿನ ಬದುಕಿನ ಬಗ್ಗೆ ನೋಡ್ತಾ ಇದ್ದೀರಿ. ಇದ್ರ ಜೊತೆಗೆ ಇನ್ನಷ್ಟು ನಮ್ಮ ವೀಕ್ಷಕರಿಂದ ಬಂದ ಬೇಡಿಕೆಯಿಂದಾಗಿ ಜೊತೆಗೆ ಒಂದು ಹೊಸದು ಇನ್ನೊಂದು ಏನಾದರೂ ಕಾರ್ಯಕ್ರಮ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ದಿನದಿಂದ ವಿಶೇಷವಾಗಿ ಒಂದು ನಾವು ಶ್ರೀಕೃಷ್ಣ ಪಾರಿಜಾತ, ಅದನ್ನು ಜನಪದೀಯ ಭಾರತ ಅಂದ್ರೆ ಇದು ಶ್ರೀಕೃಷ್ಣ ಪಾರಿಜಾತ, ಜನಪದೀಯ ಭಾರತ ಶ್ರೀಕೃಷ್ಣ ಪಾರಿಜಾತ ಅಂತೇಳಿ ಇದನ್ನು ನಮ್ಮ ಪ್ರಿಯ ಮಿತ್ರರಾದಂಥ ಈಶ್ವರಚಂದ್ರ ಬೆಟಗೇರಿ ಅವರು ಪ್ರತಿ ಒಂದು ಹಂತದಲ್ಲೂ ಈ ಒಂದು ವಿಶ್ಲೇಷಣೆ, ಒಂದು ಜೊತೆಗೆ ಮಹಾಭಾರತ ವಿಶ್ಲೇಷಣೆ, ರಾಮಾಯಣ ವಿಶ್ಲೇಷಣೆ ಮತ್ತು ಕೃಷ್ಣ ಪಾರಿಜಾತದ ಪ್ರತಿಯೊಂದು ಪಾತ್ರದ ಬಗ್ಗೆ, ಅದರಲ್ಲೂ ಕೃಷ್ಣನ ಒಂದು ಏನು ಪಾರಿಜಾತದ ಮಹಿಮೆ ಇದೆ ಅದರ ಬಗ್ಗೆ ಹೇಳ್ಕೊಳ್ತಾ ಹೋಗುವಂಥದ್ದು, ನಿಮ್ಮೊಂದಿಗೆ ಮಾತನಾಡ್ತಾ ಹೋಗುವಂಥದ್ದು, ಕೆಲವೊಮ್ಮೆ ತಮ್ಮ ಅಭಿನಯದ ಮೂಲಕವೂ ಸಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ಹೋಗುವಂಥ ಕೆಲಸವನ್ನು ನಮ್ಮ ಈಶ್ವರಚಂದ್ರ ಅವರು ಮಾಡ್ತಾ ಇದ್ದಾರೆ. ಅವರು ನಿರಂತರವಾಗಿ ಹಲವು 10 ವರ್ಷಗಳಿಂದ ಈ ಪಾರಿಜಾತವನ್ನು ಮಾಡ್ತಾ ಬಂದಿದ್ದು, ಅದರ ಒಳಹೊರಗುಗಳನ್ನು ಮತ್ತು ಉತ್ತರ ಕರ್ನಾಟಕದ ಭಾಷೆಯನ್ನು, ಸೊಗಡನ್ನು ಎಲ್ಲವನ್ನೂ ಮೈರೂಢಿಸಿಕೊಂಡಿದ್ದಾರೆ. ಮತ್ತು ಇದು ಶ್ರೀಕೃಷ್ಣ ಪಾರಿಜಾತ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಬೆಳಗಾವಿ, ಬಿಜಾಪುರ, ಈ ಒಂದು ಬಾಗಲಕೋಟೆ ಈ ಒಂದು ಜಿಲ್ಲೆಗಳಲ್ಲಿ ಭಾಳಷ್ಟು ಪ್ರಸಿದ್ಧಿ ಆದಂಥದ್ದು. ಮತ್ತು ಇದನ್ನು ಜನಸಾಮಾನ್ಯರು ಬೆಳಗಿನ ತನಕ ನೋಡುವಂಥ ಕಾರ್ಯಕ್ರಮ ಇದು. ಒಂದು ರೀತಿಯಿಂದ ರಾತ್ರಿ ಸ್ಟಾರ್ಟಾಗಿ ಬೆಳಗಿನವರೆಗೆ ಮುಗಿಯುವಂಥದ್ದು. ಅಂಥ ಒಂದು ಈ ಶ್ರೀಕೃಷ್ಣ ಪಾರಿಜಾತದಲ್ಲಿ ಕೊರವಂಜಿ ಪಾತ್ರ, ಇನ್ನುಳಿದ ಪಾತ್ರಗಳು ಬರ್ತಾ ಇದ್ದಾವೆ, ಬಾಲಕೃಷ್ಣ ಪಾತ್ರ ಬರ್ತಾ ಇದ್ದಾವೆ, ಕೃಷ್ಣ ಪಾತ್ರ ಮಹಾಭಾರತದಲ್ಲಿ ಏನು ಅನ್ನುವಂಥದ್ದು ಬರ್ತಾ ಇದ್ದಾವೆ, ಇದರಲ್ಲಿ ಕರ್ಮ ಸಿದ್ಧಾಂತದ ಬಗ್ಗೆ ವಿಶ್ಲೇಷಣೆ ಬರ್ತಾ ಇದೆ, ಮಹಾಭಾರತ ಬಗ್ಗೆಯೂ ವಿಶ್ಲೇಷಣೆ ಬರ್ತಾ ಇದೆ, ಅದರ ವಿಶ್ಲೇಷಣೆ ಜೊತೆಗೆ ವಿವರಣೆಯೂ ಬರ್ತಾ ಇದೆ. ಇಂಥ ಒಂದು ಈ ಜನಪದೀಯ ಶ್ರೀಕೃಷ್ಣ ಪಾರಿಜಾತವನ್ನು ನಾವು ನಿಮ್ಮೊಂದಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕುಲಗೋಡು ತಮ್ಮಣ್ಣನವರು ಜೊತೆಗೆ ನಮ್ಮ ಕೌಜಲಗಿ ನಿಂಗಮ್ಮನವರು ವಿಶೇಷವಾಗಿ ಈ ಪಾರಿಜಾತಕ್ಕೆ ತಮ್ಮದೇ ಆದ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಮ್ಮೊಂದಿಗೆ ಇವತ್ತು ಈಶ್ವರಚಂದ್ರ ಬೆಟಗೇರಿಯವರು ಕೊಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅದನ್ನು ನೀವು ನೋಡ್ರಿ, ಆನಂದಿಸ್ರಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮನ್ನು ತಿಳಿಸ್ತಾ ಇರ್ರಿ. ಯಾಕಂದರೆ ಇದು ನಿರಂತರವಾಗಿ ಇದೊಂದು ಕೃಷ್ಣ ಪಾರಿಜಾತದ ಬಗ್ಗೆ, ಜೊತೆಗೆ ರಾಮಾಯಣದ ಬಗ್ಗೆ, ಮಹಾಭಾರತ ರಾಮಾಯಣಗಳ ಎರಡರ ಬಗ್ಗೆ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಜನಾಂಗಕ್ಕೆ ಇದೊಂದು ಆಸ್ತಿಯಾಗಿ ಉಳಿಲಿ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ನಮ್ಮ Hey Seeta Ram ಇದ್ದಿದ್ದು ಈ ಕೆಲಸವನ್ನು ಮಾಡ್ತಾಯಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಜೊತೆಗೆ ಇದನ್ನು ಏನಪ್ಪ ಅಂತಂದ್ರೆ ವಿಶೇಷವಾಗಿ ಶೇರ್ ಮಾಡಿ, ಜೊತೆಗೆ ಅಭಿಪ್ರಾಯ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಆಗ್ತಾ ಈ ಒಂದು ಜನಪದೀಯ ಶ್ರೀಕೃಷ್ಣ ಪಾರಿಜಾತವನ್ನು ನಿಮ್ಮೊಳಗೆ ಉಳಿಸ್ಕೊಳ್ಳುವಂಥ, ನಮ್ಮೊಳಗೆ ಉಳಿಸ್ಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ನೀವು ಬೆಂಬಲ ಸೂಚಿಸ್ತೀರ ಅಂತ ತಿಳ್ಕೊಂಡು ಈ ಪ್ರಯತ್ನಕ್ಕೆ ಇಡೀ ನಮ್ಮ ಒಂದು ಹೇ ಸೀತಾರಾಮ್ ಕುಟುಂಬ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡುತ್ತಿದ್ದು, ಆ ನೆಲೆಯಲ್ಲಿ ನಿಮಗೊಂದು ಒಳ್ಳೆಯ ಕಾರ್ಯಕ್ರಮ ಕೊಡಬೇಕಂತ ಬಯಸ್ತಾ ಇದ್ದೆ. ದಯವಿಟ್ಟು ತಾವು ವೀಕ್ಷಿಸಿ ಅಂತ ಹೇಳ್ತಾ ಈಗ ನಮ್ಮ ಮುಂದಿನ ಕೆಲಸವನ್ನು ನಮ್ಮ ಪ್ರೀತಿಯ ನಮ್ಮ ಮಿತ್ರರು ಆದಂಥ ಜೊತೆಗೆ ಈ ಒಂದು ಕೃಷ್ಣ ಪಾರಿಜಾತವನ್ನು ಮೈರೂಡಿಸಿಕೊಂಡಂಥ, ಕೃಷ್ಣ ಪಾರಿಜಾತದ ಕೃಷ್ಣ ಆಗುವುದಕ್ಕಾಗಿ ಹುಟ್ಟಿ ಬಂದಾರೇನೋ ಅನ್ನುವಂಥ ನಮ್ಮ ಈಶ್ವರಚಂದ್ರ ಬೆಟಗೇರಿ ಅವರು ತಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ತಾವು ದಯವಿಟ್ಟು ನೋಡಿ ಆನಂದಿಸಿ ವಿಶ್ಲೇಷಣೆ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಿಮಗೆ ಎಲ್ಲರಿಗೂ ವಂದನೆಗಳು.
ಹೇ ಸೀತಾರಾಮ್ ಪ್ರಿಯ ವೀಕ್ಷಕರೇ, ನಮಸ್ಕಾರ. ಗೋಕಾಕ್ ಪರಿಸರದ ಜಾನಪದ ರಂಗಭೂಮಿ ಕಲಾವಿದ ಸಾಹಿತಿ ಶ್ರೀ ಈಶ್ವರಚಂದ್ರ ಬೆಟಗೇರಿ ಸಂಪಾದಿತ ಶ್ರೀಕೃಷ್ಣ ಪಾರಿಜಾತ ರಂಗ ಪ್ರಯೋಗ ಸಂಪಾದಿತ ಕೃತಿಯ ಒಂದು ವಾಚನಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ಶ್ರೀಕೃಷ್ಣ ಪಾರಿಜಾತ ಶ್ರೀ ಸಾಮಾನ್ಯರ ಭಗವದ್ಗೀತೆ ಎಂದು ನಿರಾಭಾರಿ ಸದ್ಗುರು ಪೂಜ್ಯ ಶ್ರೀ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯವರು ಹರಸಿದ್ದು ನನ್ನ ಒಂದು ಸೌಭಾಗ್ಯ. ಇಂಥ ಈ ಅಮೂಲ್ಯವಾದಂಥ ಒಂದು ಕೃತಿ ಶ್ರೀಮದ್ ಭಾಗವತದ 10ನೇ ಅಧ್ಯಾಯದಲ್ಲಿ ಹಾಗೆ ಹರಿವಂಶ ಪುರಾಣದಲ್ಲಿ ನಿವೇಶಿಸಲ್ಪಟ್ಟಂಥ ಈ ಕಾವ್ಯಮರುವಂಥ ಕೃತಿಯನ್ನು ಮೂಲತಃ ನಮ್ಮ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಅಪರಾಳ್ ಅನ್ನುವಂಥ ಗ್ರಾಮದ ತಮ್ಮಣ್ಣಾಚಾರ್ಯ ಅನ್ನುವಂಥವರು ಹಾಗೂ ಅವರ ಸೋದರ ಸಂಬಂಧಿ ಸದಾಶಿವಪ್ಪನವರು ಇದನ್ನು ಉತ್ತರಾರ್ಧವಾಗಿ ಕಾವ್ಯಮಯವಾಗಿ ಬರೆದಿದ್ದರು. ಅವರು ಬರೆದಂಥ ಕಾವ್ಯಮಯವಾದಂಥ ಒಂದು ಕೃತಿ ಅದು ಸತ್ಯಭಾಮ ಪ್ರವೇಶದಿಂದ ಹಾಗೆ ಕೊರವಂಜಿಯ ಪರ್ಯಂತರವಾಗಿ ನಾರದ ಸಂಭಾಷಣೆಯೊಂದಿಗೆ ಅದು ಆವೃತ್ತವಾಗಿತ್ತು. ಇಂತಹ ಒಂದು ಕೃತಿಯನ್ನು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಈಗ ಮೂಡಲಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಾರಿಜಾತ ಕುಲಿಗೋಡ ಗ್ರಾಮವೆಂದೇ ಪ್ರಖ್ಯಾತಿಯನ್ನು ಹೊಂದಿರುವಂಥ ಈ ಗ್ರಾಮದ ಮಾಧ್ಯಮದ ತಮ್ಮಣ್ಣಾಚಾರ್ಯ ಕುಲಕರ್ಣಿಯವರು ಇದನ್ನು ಬಯಲಾಟವಾಗಿ ಮಾರ್ಪಡಿಸಿ ಇದಕ್ಕೆ ಅವರು ಪೂರ್ವಾರ್ಧವನ್ನು ಅಂದರೆ ಮೂಲತಃ ನಮ್ಮ ಪಾರಿಜಾತದಲ್ಲಿ ಬರ್ತಕ್ಕಂತಹ ಗಣಪತಿ ಪೂಜೆಯನ್ನು ಪ್ರಾರಂಭ ಮಾಡಿಕೊಂಡು ಬಲಭೀಮನ ಸ್ತುತಿಯನ್ನು ಮಾಡಿಕೊಂಡು ಹಾಗೆ ಗೊಲ್ಲತಿ ಸನ್ನಿವೇಶದಲ್ಲಿ ಗೋಪಾಲಕೃಷ್ಣನೊಂದಿಗೆ ಸಂವಾದ, ಆಮೇಲೆ ಶ್ರೀಕೃಷ್ಣ ಭಾಗವತರ ಒಂದು ಆಧ್ಯಾತ್ಮ ಸಂವಾದವನ್ನು ಕ್ರೋಢೀಕರಿಸಿಕೊಂಡು ಶ್ರೀಕೃಷ್ಣ ರುಕ್ಮಿಣಿಯರ ಸರಸ ಸನ್ನಿವೇಶವನ್ನು ಒಳಗೊಂಡಂಥ ಈ ಒಂದು ಕೃತಿ ಪ್ರಪ್ರಥಮವಾಗಿ ಅದು ಬಯಲಾಟವಾಗಿ ಅಟ್ಟವೇರಿದ್ದು ಪಾರಿಜಾತ ಕುಲಿಗೋಡ ಗ್ರಾಮದಲ್ಲಿ, ಅದು ತಮ್ಮಣ್ಣಾಚಾರ್ಯ ಕುಲಕರ್ಣಿಯವರ ಭಾಗವತಿಕೆ ಅಂದರೆ ನೇತೃತ್ವದಲ್ಲಿ ಪೂಜ್ಯ ಮಾತಾ ಕೌದಲಿಗೆ ನಿಂಗಮಾಯಿಯವರನ್ನು ಮೊದಲು ಮಾಡಿಕೊಂಡು ಯಾದವಾಡದ ಸಂಗೀತ ಗುರುಗಳಾದಂಥ ಮಲಕಪ್ಪ ಹೂಗಾರ್ ಹಾಗೂ ಹುಕ್ಕೇರಿಯ ಸಿದ್ದರಾಮಪ್ಪ, ಬಡಕುಂದ್ರಿ ಬಸಪ್ಪ, ಬಾಗೇವಾಡಿ ರಾಮಪ್ಪ ಇಂಥ ಖ್ಯಾತ ಕಲಾವಿದರು ಪ್ರಥಮದಲ್ಲಿ. ಆಮೇಲೆ ಬರಗಿ ರಾಚಯ್ಯ ಸ್ವಾಮಿಗಳು, ಬರಗಿ ಅಪ್ಪಾಲಾಲ, ಜಮಖಂಡಿ ಅಪ್ಪಾಲಾಲ್ ಅವರು, ಹಾಗೆ ವಿಠ್ಠಲರಾವ್ ಟಕ್ಕಳಕಿ, ಹೀಗೆ ಅಥಣಿ ಮಲ್ಲಯ್ಯ ಸ್ವಾಮಿಗಳು, ಹೀಗೆ ಇವು ಇನ್ನೂ ಅನೇಕ ಕಲಾವಿದರು. ಪ್ರತಿಯೊಂದು ಊರಿನಲ್ಲಿ ಎರಡೆರಡು ತಂಡಗಳಿದ್ದಂಥ ಈ ಒಂದು ಕೃಷ್ಣ ಪಾರಿಜಾತದ ಒಂದು ಬಯಲಾಟ ಅಲ್ಲಿಂದ ಇಲ್ಲಿಯವರೆಗೆ ಮಹಾನ್ ಮಹಾನ್ ಘಟಾನುಘಟಿ ಕಲಾವಿದರನ್ನು ಅಭಿನಯಿಸಲ್ಪಟ್ಟು ಇಂಥ ಈ ಕೃತಿಯನ್ನು ನಮ್ಮ ಶ್ರೀ ಸರ್ವೇಶ್ವರ ಜಾನಪದ ತಂಡದ ಮುಖಾಂತರವಾಗಿ ನಾನಾದರೂ ಕೂಡ ಕರ್ನಾಟಕ, ಮಹಾರಾಷ್ಟ್ರ, ಕೇರಳಗಳಲ್ಲಿ ಇದನ್ನು ಪ್ರಚಾರ ಮಾಡಿದ್ದು ಅಲ್ಲದೆ ಇದನ್ನು ನಾನು ಸಂಪಾದನೆ ಮಾಡಬೇಕೆನ್ನುವಂಥ ಸದುದ್ದೇಶದಿಂದ ನಾನು ಈ ಕೃತಿಯನ್ನು ಸಂಪಾದನೆ ಮಾಡೋಕ್ಕೆ ತೊಡಗಿದಾಗ ಬಹಳಷ್ಟು ಜನರ ಒಂದು ಸಹಕಾರ, ವಿದ್ವಾಂಸರ, ಸಾಹಿತಿಗಳ ಒಂದು ಉಪಕಾರವನ್ನು ನಾನು ಎಂದಿಗೂ ಮರೆಯಲಾಗದು. ಮೂಲತಃ ನನ್ನ ಊರು ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮ ಅವರ ಜನ್ಮಭೂಮಿ ಬೆಟಗೇರಿ. ಬೆಟಗೇರಿಯಲ್ಲಿ ನನ್ನ ತಂದೆ ಶಿವಪುತ್ರಪ್ಪ ಹಾಗೂ ಅವರ ಜೊತೆಗಿದ್ದಂಥ ನಮ್ಮ ಅಜ್ಜಪ್ಪ ಪೆದನರು ಅನ್ನುವಂಥ ನಮ್ಮ ಕಕ್ಕನವರು ಕೂಡಿಕೊಂಡು ಮಾಡತಕ್ಕಂಥ ಕೃಷ್ಣ ಪಾರಿಜಾತದ ಬಯಲಾಟದ ಹಸ್ತಪ್ರತಿಯನ್ನು ಮೊದಲು ಮಾಡಿಕೊಂಡು, ಆಮೇಲೆ ನನಗೊಂದಿಗೆ ಸದಾಶಿವರಾಯರು ಹಾಗೆ ತಮ್ಮಣ್ಣಾಚಾರ್ಯರು ಅಪರಾಳವರು ಅಂದ ಕೃತಿಯನ್ನು ಕೇಳಿಕೊಂಡು, ಹಾಗೆ ಡಾಕ್ಟರ್ ಕೃಷ್ಣಕಟ್ಟಿ ಧಾರವಾಡದವರು ಅವರು ಮಾಡಿದ Krishna Parijata ಸಂಪಾದನೆಯನ್ನು ಅವಲೋಕಿಸಿ, ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣವರು ಸರೋಜ ಪ್ರಕಾಶನ ಬೆಳಗಿ ಅವರ ವತಿಯಿಂದ ಅವರು ಶ್ರೀಕೃಷ್ಣ ಪಾರಿಜಾತ ಒಂದು ಅಧ್ಯಯನ ಅಂಥೇಳಿ ಸಂಶೋಧನೆ ಮಾಡಿ ಅಂತ ಗ್ರಂಥವನ್ನು ಅವಲೋಕಿಸಿ, ಶ್ರೀಮದ್ ಭಾಗವತ ಹಾಗೂ ಹರಿವಂಶ ಪುರಾಣಗಳನ್ನು ಕೇಳಿ ಜಾನಪದ ಸಾಹಿತ್ಯ ದರ್ಶನದ ಕೆಲವೊಂದು ಅಂಶಗಳನ್ನು ಅಳವಡಿಸಿಕೊಂಡು, ಡಾಕ್ಟರ್ MS Sunkapur sir ಧಾರವಾಡದವರು ಅವರು ಸುಮಾರು ಒಂದು 280 ಪುಟಗಳ ಕನ್ನಡ ಬಯಲಾಟದ ಶ್ರೀಕೃಷ್ಣ ಪಾರಿಜಾತ ಅನ್ನುವಂಥ ಕೃತಿಯನ್ನು ಅವಲೋಕಿಸಿ, ಹಾಗೆ ನಮ್ಮ ಪೂಜ್ಯ ಗುರು ಅಂತ ಡಾಕ್ಟರ್ CK Navali ಅವರ ಚಂಬಳಗು ಇವರ ಗ್ರಾಮೀಣ ಗ್ರಹಿಕೆಯನ್ನು ಆಧರಿಸಿ ಶ್ರೀಕೃಷ್ಣ ಪಾರಿಜಾತ ಹಸ್ತಪ್ರತಿ ಆಧಾರ ನನಗೆ ಶ್ರೀಮತಿ ರಮಾಬಾಯಿ ವೆಂಕಟರಾಮ್ ಜಯಗೀದಾರ್ ಗಂಧನಹಳ್ಳಿ ಮೈಸೂರವರ ರೇಖಾಚಿತ್ರಗಳನ್ನು ಕೂಡ ನಾನು ಸಂಗ್ರಹಿಸಿಕೊಂಡು, ಶ್ರೀಕೃಷ್ಣ ಪಾರಿಜಾತದ್ದು ದೇವನಾಗರಿಯ ಲಿಪಿ, ಅದು ಅಬಾಜಿ ರಾಮಚಂದ್ರ ಸಾವಂತ ಅವರು ಬೆಳಗಾವಿ ಅವರು ಶ್ರೀರಾಮತತ್ವ ಪ್ರಕಾಶನದಲ್ಲಿ 1920ರಲ್ಲಿ ಪ್ರಕಟವಾದಂಥ ಪ್ರತಿಯನ್ನು ಅವಲೋಕಿಸಿ, ಶ್ರೀ ಕೃಷ್ಣ ಪಾರಿಜಾತ ಸಂಪಾದಿತ ಕೃತಿ ಆರ್.ಜಿ. ಕುಲಕರ್ಣಿ ಅವರು ಮೈಸೂರು ವಿಶ್ವವಿದ್ಯಾಲಯದಿಂದ ಅವರು ಕೂಡ ಪ್ರಕಟ ಮಾಡಿದಂಥ ಕೃತಿಯನ್ನು ಅವಲೋಕಿಸಿ, ಕರ್ನಾಟಕ ಹರಿದಾಸ ಸಾಹಿತ್ಯ ಡಾಕ್ಟರ್ ಆರ್.ಎಸ್. ಪಂಚಮುಖಿ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಅವರು ಪ್ರಕಟಿಸಿದಂಥ ಕೃತಿಯನ್ನು ಅವಲೋಕಿಸಿ, ಆತ್ಮೀಯರು ಗುರುಸ್ವರೂಪಿಗಳಂಥ ಮಹಾಲಿಂಗ ಮಂಗಿಯವರು ಗೋಕಾಕ್ ಕರ್ನಾಟಕ ಏಕೀಕರಣ ಕರ್ಮಕಥೆಯನ್ನು ಆಧರಿಸಿ, ಹಾಗೆಯೇ ನಮ್ಮ ಕಬ್ಬೂರ್ ಗ್ರಾಮದ ಶ್ರೀ ಶಂಕರ್ ಸಿ ಕುಂಬಾರ್ ಅವರ ಕೃಷ್ಣ ಪಾರಿಜಾತ ಗೀತಕಾವ್ಯವನ್ನು ಓದಿಕೊಂಡು, ಹಾಗೆ ಬೆಂಗಳೂರಿನ ಜಾನಪದ ವಿದ್ವಾಂಸರಾದಂಥ ಲಿಂಗೈಕ್ಯ ಎಂ.ಟಿ. ಧೂಪದವರು ಬರೆದಂಥ ಜಾನಪದ ಬಯಲಾಟ ತೌಲನಿಕ ಅಧ್ಯಯನವನ್ನು ನಾನು ಅಧ್ಯಯನ ಮಾಡಿ, ಶ್ರೀಕೃಷ್ಣ ಪಾರಿಜಾತ ಜಾನಪದ ಶೈಲಿ ಭಾಮಾ ಕಲಾಪಂ ಕೂಚಿಪುಡಿ ಶೈಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪ್ರಕಟವಾದಂಥ ಗ್ರಂಥವನ್ನು ಅವಲೋಕಿಸಿ, ಹಾಗೆ ಗೀತ ಗೋವಿಂದ ಅನ್ನುವಂಥ ಜಯದೇವ ಸಮಾಜ ಪುಸ್ತಕಾಲಯ ಧಾರವಾಡದವರ ಪುಸ್ತಕವನ್ನು ಅವಲೋಕಿಸಿ, ಕನ್ನಡ ಸಾಹಿತ್ಯ ಸಂಗಾತಿ ಅನ್ನುವಂಥ ಪ್ರೊಫೆಸರ್ ಕೀರ್ತಿನಾಥ್ ಕುರ್ತಕೋಟಿಯವರ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯವರ ಕೃತಿಯನ್ನು ನಾನು ಆಗ ನೋಡಿಕೊಂಡು, ಇಂದರ್ ಸಭಾಕಿ ಪರಂಪರಾ ಅನ್ನೋ ಹಿಂದಿಯ ಕೃತಿಯನ್ನು ಅವಲೋಕಿಸಿ, ಡಾಕ್ಟರ್ ಮೊಹಮ್ಮದ್ ಶಾಹಿರ್ ಹುಸೇನ್ ಅವರು ಬರೆದಂಥ ಸೀಮಂತ ಪ್ರಕಾಶನ ದೆಹಲಿ ಈ ಒಂದು ನವದೆಹಲಿಯ ಒಂದು ಕೃತಿಯನ್ನು ನೋಡಿ, ಗೀತ ಗೋವಿಂದ ಅಭಿನಯ ಸಂಸ್ಕೃತವನ್ನು ಸಂಪಾದಕರು ಕೆ ವಾಸುದೇವ್ ಶಾಸ್ತ್ರಿಯವರ ಈ ಕೃತಿ ಎಸ್ ಗೋಪಾಲನ್ ತಂಜಾವೂರು ಸರಸ್ವತಿ ಮಹಲ್ ತಂಜಾವೂರಲ್ಲಿ ಪ್ರಕಟವಾದ್ದು ಅದನ್ನು ನೋಡುತ್ತಾ, ಪಗಡೆಯಾಟ ಕೃತಿಯೊಂದಿಗೆ ನಮ್ಮ ಆರ್ ಶ್ರೀನಿವಾಸ್ ಬೆಂಗಳೂರವರು ಪ್ರಕಾಶ ಮಾಡಿದಂಥ ಶ್ರೀಕೃಷ್ಣ ಪಾರಿಜಾತ ಕೃಷ್ಣ ರುಕ್ಮಿಣಿ ಸಂವಾದವನ್ನು ನೋಡಿಸಿ, ಹಾಗೆ ನಮ್ಮ ಮಲ್ಲಿಕಾರ್ಜುನ್ ಜೋತಾವರವರು ಕರ್ನಾಟಕ ಟೈಮ್ಸ್ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ನನ್ನ ಲೇಖನಗಳನ್ನು ಕೃಷ್ಣ ಪಾರಿಜಾತ ಸಮಗ್ರ ಒಂದು ಬಯಲಾಟ ಕಥೆಯನ್ನು ಅವರು ಪೂರ್ಣವಾಗಿ ಪರಿಚಯಿಸಿದ್ದನ್ನು ಸ್ಮರಿಸುತ್ತಾ, ಹಾಗೆಯೇ ಸುರೇಬಾಣದ ಶ್ರೀ ಪೂಜ್ಯ ಗುರುಗಳಂಥ ಶ್ರೀ ವಸಂತರಾವ್ ಅನ್ನಾರಾವ್ ಕುಲಕರ್ಣಿಯವರ ಸಲಹೆ ಸಹಕಾರಗಳನ್ನು ಪಡೆಯುತ್ತಾ, ಇನ್ನು ನಮ್ಮ ಗೋಕಾಕ್ ನಾಡಿನ ಗೆಳೆಯರ ಬಳಗದ ಎಲ್ಲರ ಸಹಕಾರದೊಂದಿಗೆ ನಾನು ಈ ಸಂಪಾದಿತ ಶ್ರೀಕೃಷ್ಣ ಪಾರಿಜಾತ ರಂಗಪ್ರಯೋಗ ಅನ್ನುವಂಥ ಈ ಕೃತಿಯನ್ನು ಇವತ್ತು ನಮ್ಮ ಈ ಒಂದು Hey Seeta Ram News ಚಾನಲ್ ಮುಖಾಂತರವಾಗಿ ತಮಗೆ ಎಂದು ನೀಡುತ್ತಲಿದ್ದೇನೆ. ದಯವಿಟ್ಟು ತಾವು ಪ್ರೀತಿಯಿಂದ ಅವಲೋಕಿಸಿ, ಆಸ್ವಾದಿಸಿ, ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.